ಭಾರತಾಂಬೆ ನಿನ್ನ ಜನ್ಮದಿನ.
ಬಾ, ಹೋಗಿ ಮುಂದೆ ಹೋಗಿ, ಹೋರಿ ಹೋರಿ. ಹಾಂ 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 ಹಾಂ, ಹೋಗು. ಹೋಗು. ಚಲೋ. ಹಾಯ್ ಹಾಯ್ ಹಾಯ್. ಹೋ, ಬರ್ರಿ ಬರ್ತೀನಿ ಬರ್ತೀನಿ ಬರ್ತೀನಿ. ನಮಸ್ತೆ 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 ನಮಸ್ತೆ. ಏ ಯಪ್ಪ, ಬರ್ತೀನಿ. ನಮಸ್ತೆ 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 ನಮಸ್ತೆ. ಹಾಯ್ ಹಾಯ್. ಹಾಂ ರೀ, ನಮಸ್ಕಾರ ನಮಸ್ಕಾರ ನಮಸ್ತೆ. ಹೆಂಗ? ಹ್ಞೂ. ಬಜಿಲಿ ಬರ್ರಿ, ಓಡಿ ಬರ್ರಿ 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 ಬಾ. ಬರ್ರಿ ಪಟ್ನ ಬರ್ರಿ. ಹಾಯ್, ನಮಸ್ತೆ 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 ನಮಸ್ತೆ. ಏ ನಮಸ್ತೆ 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 ನಮಸ್ಕಾರ. ಹೋಮ ನಡಿ ಬಾ ಬಾ. ಜೈ.
ಗನಿ ಮೇಡಿ ಸೌಕರ್ ಕರ್ಕೊಂಬಂದಿಲ್ಲ.
ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ. ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ.
ನಾನೇ.
ಕೋರುತ್ತೇನೆ. ಈಗ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಫೋಟೋ ಪೂಜೆಯನ್ನ ನೆರವೇರಿಸಬೇಕಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಕ್ಕಂಥ ಅಜ್ಜವರಿಗೂ ಸಹಿತ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಭೀಮಣ್ಣಣ್ಣ ನಾಯ್ಕೋಡಿ ಅವರು ನೆರವೇರಿಸಿಕೊಡ್ಬೇಕಂತ ತಿಳ್ಕೊಂಡು ಅವ್ರನ್ನ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಗುರುಬಸಪ್ಪ ಸರ್ ಅವರು ವೇದಿಕೆ ಮೇಲೆ ಬಂದು ಸಹಕಾರ ನೀಡಬೇಕಂತ ತಿಳ್ಕೊಂಡು ಅವ್ರನ್ನ ವಿನಂತಿಸಿಕೊಳ್ತಾ ಇದ್ದೀನಿ.
ರಾಷ್ಟ್ರೀಯ ಸಲಾಮಿ ಆಮ್ದೇ ಆಮ್ದೇ. ರಾಷ್ಟ್ರಗೀತೆ ಶುರು ಕರ್.
बोलो भारत माता की, बोलो भारत माता की। ಮಹಾತ್ಮ ಗಾಂಧೀಜಿ ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ, ಕಳವಡಿ ಮಲ್ಲಮ್ಮನಿಗೆ, ಸಂಗೊಳ್ಳಿ ರಾಯಣ್ಣನವರಿಗೆ. ವಂದೇ ವಂದೇ.
ಮಮತೆಯ ಇಂದು ಕೈ ಮುಗಿಯುತ್ತ ಸ್ವಾಗತವೆಂದು, ಶುಭ ದಿನದಲ್ಲಿ ಮಮತೆಯ ಇಂದು ಕೈ ಮುಗಿಯುತ್ತ ಸ್ವಾಗತವೆಂದು. ಅಲೆ ಅರಳುವ ಹೂಗಳು ನಾವು, ಸವಿ ಮಲ್ಲಿಗೆ ಬೀರುವೆ ನೀನು. ಅಲೆ ಅರಳುವ ಹೂಗಳು ನಾವು, ಸವಿ ಮಲ್ಲಿಗೆ ಬೀರುವೆ ನಾವು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಇದು ನಮ್ಮ ಹೆಮ್ಮೆ. ಆದ್ದರಿಂದ ನಮ್ಮೆಲ್ಲ ಶಿಕ್ಷಕರು ಸೇರಿ ಅವರಿಗೆ ವಿಶೇಷ ಸನ್ಮಾನ ಇಟ್ಕೊಳ್ಳೋಣ ಅಂತ ತಿಳ್ಕೊಂಡು ವಿಚಾರ ಮಾಡಿದಾಗ ಸಮರ್ಪಕವಾಯಿತು. ಗಣಿ ಇವರಿಗೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಸನ್ಮಾನ ಮಾಡಬೇಕಂತ ತಿಳ್ಕೊಂಡು ಅವರಿಗೆ ವಿನಂತಿಸಿಕೊಳ್ತಾ ಇದ್ದೀನಿ. ಶಿಕ್ಷಣ ಪ್ರೇಮಿಗಳು, ಸದಾ ಹುರುಪಿನಿಂದ ಇರುವಂತ ವ್ಯಕ್ತಿ. ನಿನ್ನೆ ಇಡೀ ದಿನ ಸ್ವಯಂ ಎಲ್ಲಾ ಕೆಲಸಗಳನ್ನ, ಶಾಲಾ ಆವರಣ ಬ್ಲೀಚಿಂಗ್.
Everyone, my name is Jeevan. I am LKG student. Today is 15 August. Today is our national festival. Wish happy Independence Day. My dear teacher, thank you so much.
Thank you, well done, my boy.
Good morning, everyone. My name is Anusri. My school name is GMPS Kakuma. Studying in ಒಂದನೇ ತರಗತಿ. Happy Independence Day, all of you. Thank you so much.
Thank you, thank you very much.
ವೇದಿಕೆ ಮೇಲೆ ಆಸೀನರಾಗಿರುವ ನನ್ನ ಎಲ್ಲ ಶಿಕ್ಷಕಿಯರಿಗೆ ಈ ಮುಂಜಾನೆಯ ಶುಭಾಶಯಗಳು ಹಾಗೂ ಎಲ್ಲರಿಗೂ ಸ್ವಾತಂತ್ರ್ಯದ ದಿನಾಚರಣೆಯ ಶುಭಾಶಯಗಳು. ಇಂದು ನಾವೆಲ್ಲರೂ ರಾಷ್ಟ್ರೀಯ ಹಬ್ಬವನ್ನು ಆಚರಿಸಿದ್ದೇವೆ ಎಂದು ಹೇಳುತ್ತಾ ಈ ಚಿಕ್ಕ ಭಾಷಣವನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಭಾರತ್. ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಕೌಶಲ್ಯ. ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಬ್ರಿಟಿಷರ ಆಡಳಿತದಿಂದ ಸ್ವಾತಂತ್ರ್ಯ ದಿನಾಚರಣೆ ಬ್ರಿಟಿಷರ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವಾಯಿತು. ಈ ದಿನವೂ ಹುತಾತ್ಮರು ಮಾಡಿದ ತ್ಯಾಗವನ್ನು ನೆನಪಿಸುತ್ತಿದ್ದೆ ತಿಳಿಸುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
को मेरा नमस्कार। मेरा नाम तेजस है। आज 15 अगस्त है और हम सभी स्वतंत्र दिवस मना रहे हैं। आज ही दिन 1940 में हमारा देश अंग्रेजों की गुलामी से आज़ाद। जय हिंद, जय भारत।
ಶಾಲೆ ಮುಖ್ಯೋಪಾಧ್ಯಾಯರೇ, ನನ್ನ ಹೆಸರು ಸುಹೇಲ್. ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ, ತಮ್ಮೆಲ್ಲರಿಗೂ ಈ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಎಲ್ಲ ಭಾರತ ನಾಗರಿಕರಿಗೆ ಬಹಳ ಪ್ರಮುಖವಾದ ದಿನ. 1947 ಇಸ್ವಿ ಆಗಸ್ಟ್ 15ರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ಚಿಕ್ಕ ಭಾಷಣಕ್ಕಾಗಿ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ವೇದಿಕೆ ಮೇಲೆ ಆಸೀನರಾಗಿರುವ ನನ್ನ ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನ ನೆಚ್ಚಿನ ಗುರುಗಳ ಎಲ್ಲರಿಗೂ ಈ ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಶಿವರಾಜ್ ಹಾಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ನಾವು ನಮ್ಮ ರಾಷ್ಟ್ರೀಯ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ನಮಗೆ ಆಗಸ್ಟ್ 15, 1947ರಂದು ಸ್ವಾತಂತ್ರ್ಯ ಸಿಕ್ಕಿತು. ಬಾಲ್ ಗಂಗಾಧರ್ ತಿಲಕ್, ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್, ಇನ್ನೂ ಅನೇಕ ಮಹಾನ್ ವ್ಯಕ್ತಿಗಳು ನಮ್ಮ ದೇಶವನ್ನು ಸ್ವಾತಂತ್ರ್ಯವನ್ನಾಗಿ ಮಾಡಲು ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟರು. ಗಾಂಧೀಜಿಯವರು ಒಂದು ಮಾತನ್ನು ಹೇಳಿದರು, "ಮಾಡಿ ಇಲ್ಲವೇ ಮಡಿ." ಹಾಗೆಯೇ ಸುಭಾಷ್ ಚಂದ್ರ ಬೋಸ್ ಅವರು, "ನೀವು ನಮಗೆ ರಕ್ತ ಕೊಡಿ, ನಾವು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇವೆ" ಎಂದು ಹೇಳಿದರು. ಹೀಗೆ ಹಲವು ಮಹಾನ್ ವ್ಯಕ್ತಿಗಳು ತಮ್ಮ ಜೀವನವನ್ನು ಮೀಸಲಿಟ್ಟು ನಮಗೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟರು ಎಂದು ಹೇಳ್ತಾ ಈ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ.